ಹೆಲ್ತ್ ಇಶ್ಯೂ ಆಗುತ್ತೆ. ಸೊ ಅದರಿಂದ ಏನೇನು ಎಫೆಕ್ಟ್ ಆಗ್ಬೋದು ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬಾ ಡೀಟೇಲ್ ಆಗಿ ತೋರಿಸಿದ್ವಿ. ಸೊ ಇದು ಮೇನ್ ಕಂಟೆಂಟ್ ಅದಾಗಿರೋದ್ರಿಂದ ನಾಯಿದೆ ಎಚ್ಚರಿಕೆ ಅಂತ ಟೈಟ್ಲ್ ನಾವು ಇಟ್ಟಿದ್ದೀವಿ ಸರ್.
ಆತ್ಮಗಳು ಏನ್ ಮಾಡ್ತಾವ?
ಸರ್, ಸೊ ಆತ್ಮಗಳು ಅದೇ ಟ್ವಿಸ್ಟ್ ಸರ್.
ಆತ್ಮಗಳು ಏನ್ ಮಾಡ್ತಾವ?
ನಾಯಿ ಸತ್ತು ಆತ್ಮ ಆಗಿರುತ್ತೆ ಸರ್. ಅದನ್ನ ನಾನು ಹೇಳಲ್ಲ, ಯಾಕಂದ್ರೆ ನಾಯಿ ಯಾವತ್ತಿದ್ರು ಲಾಯಲಿಟಿ, ಲಾಯಲಿಟಿ ಅಂತ ಹೇಳ್ತೀವಲ್ವಾ? ಲಾಯಲಿಟಿ ಅಂದ್ರೆ ಏನ್ ಹೇಳಿ? ಅಯ್ಯ, RCB ಅಲ್ಲ, ನೀವೇನ್ರಿ ನೀವು RCB.
Loyalty ಅಂದ್ರೆ RCB, yes, of course.
Loyalty.
ನಿಯತ್ತು ಅಂದ್ರೆ?
ನಾಯಿಗೆ ನಿಯತ್ತು ಜಾಸ್ತಿ. ನಾಯಿ ಸತ್ರು ಕೂಡ ನಿಯತ್ತಾಗಿರುತ್ತೆ ಅನ್ನೋದೇ ಇದ್ರ ಕಾನ್ಸೆಪ್ಟ್ ಮೇಡಮ್, ಅಷ್ಟೇ. ನಾಯಿ ಸತ್ರು ಕೂಡ ನಿಯತ್ತಾಗಿರುತ್ತೆ. ಅದು ಮನುಷ್ಯನಿಗೆ ನಿಯತ್ತಿರಲ್ಲ, ಮನುಷ್ಯನಿಗೆ ನಿಯತ್ತಿರಲ್ಲ, ನಾಯಿಗೆ ನಿಯತ್ತಿದೆ ಅನ್ನೋದನ್ನ ಈ ಸಬ್ಜೆಕ್ಟ್ ಅಲ್ಲಿ ತೋರಿಸಿದೀನಿ ನಾನು. ಆ ಸತ್ರು ಕೂಡ ನಿಯತ್ತಾಗಿರುತ್ತೆ. ಮನುಷ್ಯ ಸತ್ರು ಕೂಡ ನಿಯತ್ತಾಗಿರಲ್ಲ, ಅವನು ಸ್ವಾರ್ಥಿ. ಸೊ ಬಟ್ ಇಲ್ಲಿ ಹೌದು, ಅದು ತೋರಿಸಿದೀನಿ ಸಬ್ಜೆಕ್ಟ್ ಅಲ್ಲಿ
ಮನುಷ್ಯನಿಗೆ ಜನ್ಮ ಪುನರ್ಜನ್ಮದ
ಸರ್.
ಮನುಷ್ಯನಿಗೆ ಜನ್ಮ ಪುನರ್ಜನ್ಮದ ಬಗ್ಗೆ ಇದಿದೆ. ನಾಯಿಗೆ ಆ ಥರ ಇದೆಯಾ?
ನಾಯಿಗೆ
ನಾಯಿಗೆ ಪುನರ್ಜನ್ಮ ಅಥವಾ ಪುನರಾತ್ಮ?
ಮನುಷ್ಯನ್ಗೆ ಪುನರ್ಜನ್ಮ ಇದೆ, ನಾಯಿಗೂ ಇದೆಯಾ?
ಮನುಷ್ಯನಿಗೆ ಜನ್ಮ ಇಲ್ಲ ಸರ್. ನಾನು ಓಪನ್ ಆಗಿ ಹೇಳ್ತೀನಿ, ಚಾಲೆಂಜ್ ಮಾಡ್ತೀನಿ, ಮನುಷ್ಯನಿಗೆ ಜನ್ಮ ಇಲ್ಲ, ಒಂದೇ ಜನ್ಮ ಇರೋದು, ಆಯ್ತಾ? ನಾವು ಅನ್ಕಂತೀವಿ, ನಾವು ಕ್ರಿಯೇಟ್ ಮಾಡ್ಕೊಂಡಿದೀವಿ ಜನ್ಮಗಳಿದಾವೆ ಅಂತ. ಜನ್ಮಗಳಿಲ್ಲ, 7 ಜನ್ಮ ಅಷ್ಟೇ. 7 ಜನ್ಮ ಅಂತ ನಾವೇನ್ ಹೇಳ್ತೀವಲ್ಲ, ಯಾವ ಜನ್ಮನೂ ಇಲ್ಲ, ಒಂದೇ ಜನ್ಮ. ಹುಟ್ಟೋದು ಒಂದೇ ಜನ್ಮ, ಸಾಯೋದು ಒಂದೇ ಜನ್ಮ, ಎಲ್ರಿಗೂ ಒಂದೇ ಜನ್ಮ ಇರೋದು. ಸೊ ಇದ್ರಲ್ಲಿ ನಾಯಿ ಅಂತ ನಾವೇನಂತೀವಿ, ನಮ್ಗೆ ಲಾಯಲಿಟಿ ಇಲ್ಲ, ಅದಕ್ಕೆ ಲಾಯಲಿಟಿ ಅನ್ನೋದನ್ನ ನಾವು ತೋರಿಸಿದ್ವಿ ಸಬ್ಜೆಕ್ಟ್ ಅಲ್ಲಿ
ನಾಯಿ ಹೇಗೆ ಆತ್ಮ ಆಗ್ತದೆ?
ಸರ್. ಅದು ಆಗುತ್ತೆ ಸರ್, ಯಾಕೆಂದ್ರೆ ನೀವ್ ಹೆಂಗೆ ಯಾವ್ದು ಯಾವ್ದ್ರಲ್ಲಿ?
ಉಲ್ಲೇಖ ಇದೆಯಾ ಎಲ್ಲಿಯಾದರೂ? ಪುರಾಣದಲ್ಲಿ ಅಥವಾ ಎಲ್ಲಿಯಾದ್ರೂ ಉಲ್ಲೇಖ ಇದೆಯಾ? ಪುರಾಣದಲ್ಲಿ ಅಥವಾ ಎಲ್ಲಿಯಾದ್ರೂ ಉಲ್ಲೇಖ?
ಪುರಾಣದ ಉಲ್ಲೇಖ ಅಲ್ಲ ಸರ್, ಇದು ನಾವ್ ಹೇಳ್ತಾ ಇರೋದು ಸಿನಿಮಾ, ಆಯ್ತಾ? ಒಂದು ಇವಾಗ ನಾನೊಬ್ಬ ಡೈರೆಕ್ಟರ್, ಕಾಲ್ಪನಿಕ ಅಷ್ಟೇ, ನೀವು ಊಹೆ ಮಾಡ್ಕೋಬೇಕಷ್ಟೇ ಅದನ್ನು ಹೇಳೋದು.
ಕಾಲ್ಪನಿಕನ ಅಥವಾ?
ಸೊ ಆ ತರ ಮಾಡಿದ್ದು ಸರ್. ನನ್ನ ಬಗ್ಗೆ, ನಂದು ಇದು ಎರಡನೇ ಸಿನಿಮಾ. ಫಸ್ಟ್ ಸಿನಿಮಾ ಬಂದು ತನಿಖೆ ಅಂತ ಒಂದು ಸಿನಿಮಾ ಮಾಡಿದೆ. 2020 ಅಲ್ಲಿ ರಿಲೀಸ್ ಆಗಿತ್ತು ಸಿನಿಮಾ ಅದು, 2020ರಲ್ಲಿ. ಸೊ ಕೋವಿಡ್ ಟೈಮಲ್ಲಿ ರಿಲೀಸ್ ಮಾಡಿ ಒಂದು ಲೆಕ್ಕಾಚಾರ ಆಯ್ತು. ಸೊ ಹಾಗಾಗಿ ಇದು ಎರಡನೇ ಸಿನಿಮಾ ನಾಯಿದ ಎಚ್ಚರಿಕೆ. ತುಂಬಾ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ವಿ. ಸೊ ಚೆನ್ನಾಗಿ ಬಂದಿತ್ತು ಸರ್.
ಯಾವಾಗ ಶುರು ಆಗಿದ್ದು?
ಇದೆ ಸರ್, ಇದು 2022, 22 ಆ ಟೈಮಲ್ಲಿ ಮಾಡಿದ್ವಿ. ತುಂಬಾ ಒಂದು 20 ನಾಯಿಗಳನ್ನ ತಂದು ಮುಹೂರ್ತ ಮಾಡಿ ಅನ್ನಪೂರ್ಣೇಶ್ವರ ದೇವಸ್ಥಾನದಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ವಿ.
ಮನೆಗಳಲ್ಲಿ ನಾಯಿಗಳಿರುತ್ತೆ, ನಾಯಿಗೆ ರೇಬಿಸ್ ಬರುತ್ತೆ, ರೇಬಿಸ್ ಬಂದು ಸತ್ತೋಗುತ್ತೆ, ಅದಾಗಿ ಆತ್ಮಗಳಾಗಿ ಆ ಭೂತಗಳು ಆಚೆ ಬರುತ್ತೆ.
ಅದಲ್ಲ ಸರ್, ನೀವೆಲ್ಲ ತಲೆಗೆ ಹುಳ ಬಿಡ್ಬೇಕಷ್ಟೇ, ನಾನೇ ಬಿಡ್ಬೇಕಾಯ್ತದ ನಿಮ್ಗೆ ಹುಳ. ಈಗ
ಹೇಳಿದ್ರಲ್ಲ ಕತೆ ಅದೇನಾ?
ಅಲ್ಲಿ ಏನೋ ಒಂದು ಟ್ವಿಸ್ಟ್ ಇದೆ ಸರ್, ಅಷ್ಟೇ. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ಏನೋ ಅಂತ
ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸಿನಿಮಾದಲ್ಲಿ?
ಸರ್. ಸಿನಿಮಾದಲ್ಲಿ ಅವೇರ್ನೆಸ್ ಅಷ್ಟೇ ಸರ್, ಕಾಯಿಲೆಗೆ ಮದ್ದು ಅಷ್ಟೇ ನಾನು ಹೇಳ್ತಾರೆ, ಟ್ರೀಟ್ಮೆಂಟ್ ನಾನು ಹೇಳ್ತಾ ಇರೋದು. ಈಗ ಎಲ್ಲರೂ ಸಿನಿಮಾ ಮಾಡ್ತಾರೆ, ಒಂದು ವಿಷಯ ಬೇಕು, ಒಂದು ಮೆಸೇಜ್ ಬೇಕು, ಅದನ್ನ ನಾನು ಈ ಸಿನಿಮಾದಲ್ಲಿ ತೋರಿಸಿದೀನಿ. ಮನೇಲಿ ನಾಯಿ ಸಾಕ್ತೀರಾ, ಪ್ರೀತಿಯಿಂದ ಸಾಕ್ತೀರಾ, ಅಷ್ಟೇ ಪ್ರೀತಿಯಿಂದ ಸಾಕಿರ್ತೀರಾ. ಕೆಲವರು ನಾಯಿಗಳನ್ನ ತಗೊಂಡು ಹೋಗ್ಬಿಟ್ಟು ರೋಡಲ್ಲಿ ಬಿಟ್ಬಿಡ್ತಾರೆ, ಒಂದು ಕಾಯಿಲೆ ಬಂತು ಅಂತಂದ್ರೆ. ಎಷ್ಟೋ ಪ್ರೀತಿಯಿಂದ 50,000 ರೂಪಾಯಿ ಕೊಟ್ಟು ನಾಯಿ ತರ್ತಾರೆ, 40,000 ರೂಪಾಯಿ ಕೊಟ್ಟು ನಾಯಿ ತರ್ತಾರೆ. ತಗೊಂಡ್ಬಂದ್ಬಿಟ್ಟು ಅದನ್ನ ಸಾಕಾಗಲ್ಲ ಅಂತ ಒಂದು ಕಾಯಿಲೆ ಬಂತಂದ್ರೆ ತಗೊಂಡೋಗಿ ರೋಡ್ ಬಿಡ್ತಾರೆ. ಅದಕ್ಕೊಂದು ರೇಬಿಸ್ ಇರುತ್ತೆ, ಏನೋ ಒಂದು ಅಟ್ಯಾಕ್ ಆಗಿರುತ್ತೆ, ಏನೋ ಕಾಯಿಲೆ ಆಗಿರುತ್ತೆ, ಅದು ಮನುಷ್ಯನಿಗೆ ಅಟ್ಯಾಕ್ ಆಗುತ್ತೆ, ಮನುಷ್ಯನಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ನಾನು ಈ ಸಿನಿಮಾದಲ್ಲಿ ತೋರಿಸಿದ್ದೀನಿ
ಇದು ಆಕ್ಚುಲಿ ಯಾವ ಜಾನರ್ನ ಸಿನಿಮಾ ಇದು?
ಸರ್. ಇದೊಂದು ಅದು ಜಾನರ್ ಸೈನ್ಸ್ ನನಗೆ ಹೇಳಕ್ ಬರಲ್ಲ ಅದು.
ಸೈನ್ಸ್ ಫಿಕ್ಷನ್ ಅವ್ರು ಹೇಳಿದ್ದು.
ಸೈನ್ಸ್ ಫಿಕ್ಷನ್.
ಇದೊಂದು ಝೋಂಬಿಕ್ ಅಂತೇನೋ ಒಂದು ವರ್ಡ್ ಯೂಸ್ ಮಾಡಿದ್ದಾರೆ. ಸಿನಿಮಾದ ಹೀರೋ ಡಾಕ್ಟರ್ ಆಗಿರೋದ್ರಿಂದ ಅವರು 15 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವರು ಬಹುಶಃ ಇದನ್ನ ವಿಸ್ತಾರವಾಗಿ ತಿಳಿಸ್ತಾರೆ.
ಆ ಡಾಕ್ಟರ್ ಹೇಳ್ತಾರೆ ಇದು ಇದ್ರ ಬಗ್ಗೆ, ಇದಕ್ಕೆ ಅವರೇ ಉತ್ತರ ಕೊಡ್ತಾರೆ, ನಾನು ಕೊಡಲ್ಲ.
ಎಸ್.
ನಾನು ಕತೆ ಮಾಡಿದೀನಿ, ಕತೆಗೆ ಸಂಪೂರ್ಣವಾಗಿ ಆಳವಾಗಿ ಸಪೋರ್ಟ್ ಮಾಡಿ ಅವ್ರು ಈ ತರ ಮಾಡೋಣ ಕೊಟ್ರೆ ಆ ತರ ಮಾಡೋಣ ಅಂತೇಳಿ ಒಂದಷ್ಟು ಐಡಿಯಾ ಕೊಟ್ಟು, ಅವ್ರು ಡಾಕ್ಟರ್ ಆಗಿರೋದ್ರಿಂದ ಸೊ ನನ್ಗೆ ಈ ತರ ಮಾಡಿದ್ರೆ ಜನರಿಗೆ ಸ್ವಲ್ಪ ರೀಚ್ ಆಗ್ಬೋದು ಕೊಟ್ರೆ ಅಂತ ಹೇಳಿ ಸ್ವಲ್ಪ ಐಡಿಯಾ ಕೊಟ್ಟಿದ್ದಕ್ಕೆ, ಸೊ ನಾನು ಅದನ್ನ ಈ ಕತೆನ ಆ ತರ ಕನ್ವರ್ಟ್ ಮಾಡಿ ಈ ತರ ಪ್ಲೇ ಮಾಡಿದ್ದೀನಿ ಸರ್. ವೆಂಕಟಗೌಡ.
ಈ ಒಂದು ಕಾರ್ಯಕ್ರಮಕ್ಕೆ ಬರೋದು ಯಾಕೆ ತಡವಾಯ್ತು ಅಂದ್ರೆ ಗೊತ್ತು ನಿಮಗೆಲ್ಲ, ಟ್ರಾಫಿಕ್ ಎಲ್ಲರಿಗೂ ಬೇಗ ಶುರು ಮಾಡಬೇಕು ಅಂತೀರಾ. ಆದ್ರೆ ವೆಂಕಟೇಶ್ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ನನ್ ತಡ ಆಗುತ್ತೆ, ಶುರು ಮಾಡ್ಕೊಂಬಿಡಿ, ಪತ್ರಕರ್ತರು ಕಾಯೋದು ಬೇಡ, ಕಾರ್ಯಕ್ರಮ ಶುರು ಆಗ್ತಾ ಇದ್ದಂಗೆ ಜಾಯಿನ್ ಆಗ್ತೀನಿ ಅಂತ. ನಾನು ಟ್ರೈಲರ್ ಆಗಲಿ ನೋಡಿದ್ರಿಂದ ಟ್ರೈಲರನ್ನು ನೀವು ತೋರಿಸ್ಬಿಡಿ ಅಂದಿದ್ದೆ, ಆದ್ರೂ ವೆಯ್ಟ್ ಮಾಡಿದ್ದಾರೆ ನಮ್ಮ ಡಾಕ್ಟರ್ ಲೀಲಾ ಅವರು. ಟೈಟಲ್ ಬಗ್ಗೆ ಸ್ಟ್ರೈಟ್ ಆಗಿ ಬರ್ತೀನಿ. ನಾಯಿದೆ ಎಚ್ಚರಿಕೆ. ನಾಯಿದೆ ಎಚ್ಚರಿಕೆಯ ಒಂದು ನಿರ್ದೇಶಕ ಕಲೇಗೌಡ್ರು ಅಂತ. ಕಲೇಗೌಡರಲ್ಲಿ ಕಲೆ, ಅವ್ರ ಹೆಸರಲ್ಲೇ ಕಲೆ ಅಂತ ಇರೋದ್ರಿಂದ ಎಲ್ಲಿ ಡೈರೆಕ್ಟರ್ ಕಾಣ್ತಾ ಇಲ್ಲ ಇಲ್ಲಿ. ಎಸ್, ಅವರ ನಿರ್ದೇಶನ ಮತ್ತು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಡಾಕ್ಟರ್ ಲೀಲಾ ಮೋಹನ್. ಲೀಲಾ ಮೋಹನ್ ಅವರು ನನ್ನ ಫ್ಯಾಮಿಲಿ ಡಾಕ್ಟರ್. ಸಿನಿಮಾ ಪರಿಚಯ ಇಲ್ಲ, ಆದ್ರೆ ನನ್ನ ಇಡೀ ಫ್ಯಾಮಿಲಿಯ ಒಂದು ಮಾತ್ರೆಗಳು ಕೊಡ್ತಾ ಒಂದು ಪರಿಚಯ ಆಗಿ, ಒಂದು ಡಾಕ್ಟರ್ ಆಗಿ, ಒಂದು ಹಂಚಿಕೆದಾರರಾಗಿ ಮತ್ತು ನಿರ್ಮಾಪಕರಾಗಿ, ಈಗ ನಟರಾಗಿ ಒಂದು ಪ್ರವೇಶ ಮಾಡ್ತಾರೆ ಚಿತ್ರರಂಗಕ್ಕೆ. ಅವ್ರಿಗೆ ಒಳ್ಳೇದಾಗ್ಲಿ, ನಾವೆಲ್ಲ ಸೇರಿ ಅವ್ರಿಗೆ ಸಪೋರ್ಟ್ ಮಾಡೋಣ. ಯಾಕೆ ಅಂತಂದ್ರೆ ಹಲವಾರು ಹೊಸಬರು ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ. ಕನ್ನಡ ಚಿತ್ರರಂಗಕ್ಕೆ ಬಂದಾಗ ಅವ್ರಿಗೆ ಅನುಭವ ಇರಲ್ಲ. ಇವ್ರಿಗೂ ಅಷ್ಟೇ ಸಿನಿಮಾ ರಂಗದ ಯಾವುದೇ ಒಂದು ಅನುಭವ ಇಲ್ಲ. ಮಾತ್ರೆ ಕೊಡಿ ಅಂತಂದ್ರೆ ಮಾತ್ರೆ ಕೊಡ್ತಾರೆ ಬೇಕಾರೆ, ಆದ್ರೆ ಇಂಜೆಕ್ಷನ್ ಕೊಡಿ ಅಂದ್ರೆ ಕೊಡ್ತಾರೆ. ಆದ್ರೆ ಈಗ ಒಂದು ಸಿನಿಮಾ ರಂಗಕ್ಕೆ ಬಂದಿದ್ದಾರೆ, ಅವ್ರಿಗೆ ನಾವೆಲ್ಲ ಇಂಜೆಕ್ಷನ್ ಕೊಡೋಣ ಅಂತ. ಮತ್ತು ಅರ್ಜುನ್ ರೆಡ್ಡಿಯ ಒಂದು ಪಾತ್ರ ಪರಕಾಯ ಪ್ರವೇಶ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಒಬ್ಬ ಡಾಕ್ಟರ್ ಆಗಿ ಒಬ್ಬ ನಟರಾಗಿ ಇಲ್ಲಿ ಬಂದಿರೋದು, ಆ ಒಂದು ಆಂಗ್ರಿ ಯಂಗ್ ಮ್ಯಾನ್ ಮತ್ತು ಒಂದು ನಟರಾಗಬೇಕು ಅಂತ ಒಬ್ಬ ಡಾಕ್ಟರ್ ಬಂದಿರೋದು ನಿಜವಾಗ್ಲೂ ಆಶ್ಚರ್ಯ. ಮತ್ತು ಈ ತರ ಒಂದು ನಾಯಿದ ಎಚ್ಚರಿಕೆ ಅಂತ ಒಂದು ಟೈಟ್ಲ್ ಇಟ್ಕೊಂಡ್ ಬಂದಿರೋದು ಇನ್ನೂ ಆಶ್ಚರ್ಯ. ಯಾಕೆ ಅಂತಂದ್ರೆ ಇದೊಂದು ನಾನ್ ನೋಡ್ತಾ ಇರೋಂಗೆ ಮೋಸ್ಟ್ಲಿ ಒಂದು ಹಾರರ್, ಥ್ರಿಲ್ಲರ್ ಮತ್ತು ಏನಂತಾರೆ ಸಸ್ಪೆನ್ಸ್, ಸೈನ್ಸ್ ಫಿಕ್ಷನ್, ಒಂದು ನಾಯಿ ಬಗ್ಗೆ ಮತ್ತು ಒಂದು ರೇಬೀಸ್ ಬಗ್ಗೆ ಅಂತ ಕೇಳ್ಪಟ್ಟೆ. ಈ ತರ ಒಂದು ಸಿನಿಮಾ ಒಂದು ಕೈ ಹಾಕಿರೋದು ಯಾವ ತರ ಬರ್ಬೋದು ಅಂತ ಒಂದು ಟ್ರೈಲರ್ ಅಲ್ಲಿ ನೋಡಿದ್ರೆ ಇನ್ನೂ ಅನುಭವ ಹೆಚ್ಚು ಪಡಿಬೇಕು, ಪಡೀತಾರೆ. ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿದ್ರೆ, ಬೆಂಬಲ ನೀಡಿದ್ರೆ ಇನ್ನೂ ಹೆಚ್ಚು ಸಿನಿಮಾ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಅವರ ಧರ್ಮ ಪತ್ನಿನೂ ತುಂಬಾ ಹಿಂದೆಯಿಂದ ಒಂದು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಇದ್ದಾರೆ, ಪ್ರಕಾಶ್ ಆಡ್ಸ್ ಅವ್ರದೇನೆ. ಮತ್ತು ಇವರು ಒಂದು ಸೆಲ್ಫ್ ಮೇಡ್ ಮ್ಯಾನ್ ತರ ಡಾಕ್ಟರ್ ಆಗಿ ಅವರ ಒಂದು ಹಾರ್ಡ್ ಅರ್ನ್ಡ್ ಮನಿನ ತಂದು ಇಲ್ಲಿ ನಿರ್ಮಾಣಕ್ಕೆ ಹಾಕಿರೋದು. ನಿಜವಾಗ್ಲೂ ಆಲ್ the best Leela ಅವರೇ. ಒಂದು ಡಾಕ್ಟರ್ ಯಾವ ತರ MBBS 5 ವರ್ಷ ಓದಿ ಪೋಸ್ಟ್ ಗ್ರಾಜುಯೇಷನ್ ಮಾಡಿ ತಯಾರಿ ತಗೊಂಡ್ ಬಂದ್ರು, ಈ ಸಿನಿಮಾ ರಂಗಕ್ಕೂ ಅಷ್ಟೇ ಸುಮ್ಮನೆ ಪಾದಾರ್ಪಣೆ ಮಾಡಬೇಡಿ, ತಯಾರಿ ತಗೊಂಡ್ ಬನ್ನಿ, ಇನ್ನೂ ಹೆಚ್ಚು ಒಳ್ಳೆ ಸಿನಿಮಾಗಳು ಮಾಡಿ, ಒಳ್ಳೊಳ್ಳೆ ನಟನೆ ಮಾಡಿ. ಮತ್ತು ನನಗನ್ಸೋದು ನಿರ್ಮಾಣಕ್ಕಿಂತ ನಟನೆಯಲ್ಲಿ ನಿಮ್ಗೆ ಆಸಕ್ತಿ ಇದೆ ಅನ್ಸುತ್ತೆ, ಯಾಕಂದ್ರೆ ಪ್ರತಿಯೊಂದು ಫ್ರೇಮ್ ಅಲ್ಲೂ ಕಾಣ್ತಾ ಇದ್ದೀರಾ. So all the best you and ಇನ್ನೂ ಹೆಚ್ಚು ಅವಕಾಶಗಳು ಬರ್ಲಿ ಈ ಸಿನಿಮಾ ಮೂಲಕ ಅಂತ ಹೇಳ್ತೀನಿ.
ಅಂತ ಗೊತ್ತಿಲ್ಲ ಸರ್. ಸಿನಿಮಾ ಎಲ್ಲ ಆದ್ಮೇಲೆ ಹೀಗೆ ಹೇಳ್ತಿದ್ದಾರೆ, ಯಾಕೆ ಜೂಲಿ ಅಂತ ಹೆಸರಿಟ್ಟಿದ್ದೀನಿ ಅಂತ. ಓಕೆ, ಒಂದು ಅದ್ಭುತವಾದ ಒಂದು ಪಾತ್ರ ಕೊಟ್ಟಿದ್ದಾರೆ director. Thank you so much ಹೇಳಕ್ ಇಷ್ಟಪಡ್ತೀನಿ ಡೈರೆಕ್ಟರ್ಗೆ. ಸೊ ಈ ಸಿನಿಮಾ ಬಂದು ಕಂಪ್ಲೀಟ್ ಒಂದು ನಾಯಿ ಬಗ್ಗೆ ಸಿನಿಮಾ. ಸೊ ಸಿನಿಮಾ ಹೇಗಿದೆ ಅಂತ ಎಲ್ಲರೂ ನೋಡಿ, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ. Thank you so much. Julie ಅನ್ನೋ ಪಾತ್ರ ಮಾಡಿದ್ ನಾನು ಇದರಲ್ಲಿ ಸಿನಿಮಾಗೋಸ್ಕರ ಟ್ರೈ ಮಾಡ್ತಾ ಇರ್ತೀನಿ. ಒಂದು ರೀಲ್ಸ್ ಮಾಡುವಂತ ಹುಡುಗಿ, ಯಾವಾಗ್ಲೂ ಲೈವ್ ಹೋಗೋದು, ಟಿಕ್ ಟಾಕ್ ಮಾಡೋದು. ಸೊ ಸಿನಿಮಾ ಅಂದ್ರೆ ಹುಚ್ಚು ನನಗೆ. ಸಿನಿಮಾದೊಳಗಡೆ ಸಿನಿಮಾಗೆ ಹುಚ್ಚು, ಆ ಥರ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ರಿಯಲ್ ಲೈಫಲ್ಲಿ ಅದೇನೆ.
ಮೂವಿಲಿ ನಾಯಕಿ ನಟಿಯಾಗಿ ಮಾಡ್ತಾ ಇದ್ದೀನಿ. ನನ್ನ ಹೆಸರು ದಿವ್ಯಶ್ರೀ ಅಂತ. I am really sorry once again, late ಆಯಿತು ಸ್ವಲ್ಪ. ಅಂದರೆ ನೆನಪಾಗುತ್ತಿಲ್ಲ. I am sorry, thanks. Wife character ಮಾಡ್ತಾ ಇದ್ದೀನಿ. ಸೊ ಹೀರೋ ಬಂದು ಲೀಲಾ ಮೋಹನ್, ಎಲ್ಲರಿಗೂ ಗೊತ್ತಿದೆ. ಸೊ ಅವ್ರ ವೈಫ್ ಕ್ಯಾರೆಕ್ಟರ್ ಆಗಿ ನಾನು ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ. So basically it's a horror movie and I'm sorry, I'm not used to talk on stage. I am really sorry.
ನಾಯಿ ಇಲ್ಲ ಮೇಡಮ್ ಅಲ್ಲಿ.
No, I'm not scared, but ಭಯ ಏನಿಲ್ಲ, ಬಟ್ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. I'm sorry.
Leela sir ಹಿಡ್ಕೊಂಡು. ಧೈರ್ಯ.